224 ಕ್ಷೇತ್ರದಲ್ಲಿ ಮುಳಬಾಗಿಲು ಎಲ್ಲಿದೆ ಅಂತ ತೋರಿಸಿದ್ದೀನಿ ಇಡೀ ಕರ್ನಾಟಕಕ್ಕೆ. ಇಡೀ ಕರ್ನಾಟಕ ಗೊತ್ತಾಗಿದೆ ಮುಳಬಾಗಿಲು ಅಂದ್ರೆ ಏನು, ಮುಳಬಾಗಿಲು ನಾಡಂದ್ರೆ ಏನು, ಗಂಗರು ಚಾಳರು ಕದಂಬರು ಮಾಡಿರ್ತಕ್ಕಂಥ ನಾಡು ನಮ್ದು. 224 ಕ್ಷೇತ್ರ ಕೂಡ ಮುಳಬಾಗಿಲಿಗೆ ತಿರುಗಿ ನೋಡೋ ತರ ನಿಮ್ಮ ಹೆಮ್ಮೆಯ ರೀತಿಯಲ್ಲಿ ನಾನು ಮಾಡಿದ್ದೀನಿ ಅಂತ ಹೇಳ್ತಾ
ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ ನಮ್ಮ ಜನಪ್ರಿಯ ಶಾಸಕರು.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಮುಖಂಡರಿಗೆ ವಂದಿಸುತ್ತಾ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಯುವಕ ಬಾಂಧವರಿಗೆ ನಮಸ್ಕರಿಸುತ್ತಾ, ಇವತ್ತು ಏನು ಮೋಪರಳ್ಳಿ ಮಾರಮ್ಮ ತಾಯಿ ಗಂಗಾ ಜಾತ್ರಾ ಮಹೋತ್ಸವವನ್ನು ಇವತ್ತು ವಿಜೃಂಭಣೆಯಿಂದ ಸಾಕಷ್ಟು ದೂರಗಳಿಂದ ಟ್ರಾಫಿಕ್ ಜಾಮ್ ಆಗಿದೆ, ಸುಮಾರು 5 ಕಿಲೋಮೀಟರಿಂದ ಜಾಮ್ ಆಗಿದೆ. ನಾನು ಇದ್ದಷ್ಟು ತುಂಬ ಜಾಮ್ ಆಗುತ್ತೆ, ಅದಕ್ಕೆ ನಾನು ಆದಷ್ಟು ಬೇಗ ಹೊರಟೋಗ್ತೀನಿ. ನನಗೆ ಗೊತ್ತು ನೀವು ನನ್ನ ನೋಡೋಕೆ ಬಂದಿಲ್ಲ ಅಂತ, ಏನೋ ನಿಮ್ಗೆ ಗೊತ್ತು ನಾನು ನನ್ನ ನೋಡೋಕೆ ಬಂದಿಲ್ಲ ಅಂತ. ಸೊ ಅದರಿಂದ ಈಗ ತಾನೇ ಸೆಷನ್ ಮುಗಿಸ್ಕೊಂಡು ಡೈರೆಕ್ಟಾಗಿ ನಾನು ಇಲ್ಲಿಗೆ ಬಂದೆ. 25 ದಿವಸ ಸೆಷನ್ ನಡೀತಾ ಇತ್ತು. ಇವತ್ತು ಕೋಲಾರ ಜಿಲ್ಲೆದ ಬಗ್ಗೆ, ಮುಳಬಾಗಿಲು ತಾಲೂಕು ಬಗ್ಗೆ ವಿಶೇಷವಾಗಿ ಗಮನ ಸೆಳೆದಿದ್ದೀನಿ ನಾನು ನಮ್ಮ ವಿಧಾನಸೌಧದಲ್ಲಿ. ಬಹುಶಃ 224 ಕ್ಷೇತ್ರದಲ್ಲಿ ಮುಳಬಾಗಿಲು ಎಲ್ಲಿದೆ ಅಂತ ತೋರಿಸಿದ್ದೀನಿ ಇಡೀ ಕರ್ನಾಟಕಕ್ಕೆ. ನಿನ್ನೆ ಇಡೀ ಕರ್ನಾಟಕ ಗೊತ್ತಾಗಿದೆ ಮುಳಬಾಗಿಲು ಅಂದ್ರೆ ಏನು, ಮುಳಬಾಗಿಲು ನಾಡಂದ್ರೆ ಏನು, ಗಂಗರು ಚಾಳರು ಕದಂಬರು ಮಾಡಿರ್ತಕ್ಕಂಥ ನಾಡು ನಮ್ದು. 224 ಕ್ಷೇತ್ರ ಕೂಡ ಮುಳಬಾಗಿಲಿಗೆ ತಿರುಗಿ ನೋಡೋ ತರ ನಿಮ್ಮ ಹೆಮ್ಮೆಯ ರೀತಿಯಲ್ಲಿ ನಾನು ಮಾಡಿದ್ದೀನಿ ಅಂತ ಹೇಳ್ತಾ, ಬಹುಶಃ ಮುಂದಿನ ದಿವಸದಲ್ಲಿ ದೊಡ್ಡ ಅಭಿವೃದ್ಧಿಗೆ ಪೂರಕವಾಗುತ್ತೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇಡೀ ಜಿಲ್ಲೆಯಲ್ಲಿ ನಂಬರ್ 1 ಸ್ಟೇಡಿಯಂನ ಕಟ್ತಾ ಇದ್ದೀನಿ. ಮುಳಬಾಗಿಲು ತಾಲೂಕಲ್ಲಿ ನಂಬರ್ 1 ಸ್ಟೇಡಿಯಂ, ಇಡೀ ಎಲ್ಲ ಯುವಕ ಬಾಂಧವರಿಗೆ ಒಳ್ಳೇದಾಗಲಿ ಅಂತ ಒಳ್ಳೆ ಸ್ಟೇಡಿಯಂನ ಕಟ್ತಾ ಇದ್ದೀನಿ. ಸೊ ಅದೇ ರೀತಿ ಒಳ್ಳೆ ಕೈಗಾರಿಕೆಗಳು ನಿಮಗೆ ಹೆಲ್ಪ್ ಆಗಲಿ, ನಿಮಗೆ ಉದ್ಯೋಗ ಮಾಡಲಿಕ್ಕೆ ಒಳ್ಳೆ ಕೈಗಾರಿಕೆಗಳನ್ನು, ಅಂದರೆ ಒಳ್ಳೆ ಫ್ಯಾಕ್ಟ್ರಿನ ಓಪನ್ ಮಾಡಲಿಕ್ಕೆ ಎಲ್ಲ ರೀತಿ ತಯಾರು ಮಾಡ್ತಾ ಇದ್ದೀನಿ. ಯಾವ ಉದ್ದೇಶದಿಂದ ನೀವು ನನ್ನ ಗೆಲ್ಲಿಸಿದಿರಿ, ನಾನು ಕೂಡ ಒಬ್ಬ ಯುವಕನಾಗಿ ನಿಮ್ಮ ಕಷ್ಟನ ಅರ್ಥ ಮಾಡಬಲ್ಲೆ. ಬಹುಶಃ ಮುಂದಿನ ದಿವಸ ಬೆಂಗಳೂರಿಗೆ ಯಾರು ನನಗೆ ಕೆಲಸಕ್ಕೆ ಹೋಗ್ಲಿಕ್ಕೆ ನಾನು ಬಿಡೋದಿಲ್ಲ. ಏನು ಆಸೆಗಳನ್ನ ಮಾರಮ್ಮ ತಾಯಿಗೆ ಒಪ್ಕೊಂಬಂದು ಒಪ್ಸಿದ್ದೀನಿ, ಖಂಡಿತವಾಗ್ಲೂ ಅದು ನೆರವೇರಿಸ್ತೀನಿ ಅಂತ ಹೇಳ್ತಾ ನಿಮ್ಗೆ ಯಾರಿಗೂ ತೊಂದರೆ ಕೊಡ್ದಂಗೆ ಇಲ್ಲಿಂದ ಹೋಗ್ತಾ ಇದ್ದೀನಿ. ನೀವು ಆರ್ಕೆಸ್ಟ್ರಾ ನೋಡಿ ಎಂಜಾಯ್ ಮಾಡಿ, ಎಲ್ರಿಗೂ ಒಳ್ಳೇದಾಗಿ ನಮಸ್ಕಾರ.
ಅಣ್ಣ.